ಮಹಾತ್ಮ ಗಾಂಧಿಯವರ ತತ್ವ ಸಿದ್ಧಾಂತ ಚಿಂತನೆಗಳು ನಮಗೆ ಮಾರ್ಗದರ್ಶಕವಾಗಿರಲಿ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ನಗರದ ಶಾಸಕರ ಭವನದಲ್ಲಿ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವವನ್ನೇ ಮುಡಿಪಾಗಿಟ್ಟು ಸತ್ಯ ಮತ್ತು ಅಹಿಂಸೆಯ ಉನ್ನತ ಧ್ಯೇಯದೊಂದಿಗೆ ಗಾಂಧೀಜಿಯವರ ಚಿಂತನೆಗಳು ಇಂದು ಇಡೀ ಜಗತ್ತಿಗೆ ಸ್ಫೂರ್ತಿ ಮತ್ತು ಪ್ರೇರಣೆ ನೀಡಿವೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ವೀರೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ್, ಸದಸ್ಯರಾದ ರಮೇಶ್ ಗೌಡ, ಚಳ್ಳಕೆರಪ್ಪ, ವೀರಭದ್ರಯ್ಯ, ಶಶಿಧರ್, ಪ್ರಭುದೇವ್, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಇತರರು ಹಾಜರಿದ್ದರು.
ನಡೀತಾ ಇರ್ತಕ್ಕಂಥ ಈ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಜಯಂತಿಯ ಕಾರ್ಯಕ್ರಮ ಮತ್ತು ಜೈ ಜವಾನ್ ಜೈ ಕಿಸಾನ್ ಘೋಷಣೆ ಹೊರಡಿಸಿದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಒಂದು ಜಯಂತಿಯ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಚುನಾಯಿತ ಸದಸ್ಯರು, ಮುಖಂಡರುಗಳು, ಶಾಸಕರ ನಾಯಕತ್ವದಲ್ಲಿ ಇಲ್ಲಿ ನಾವು ಸೇರಿದ್ದೀವಿ. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ಸಿನ ಪರಶುರಾಂಪುರ ಮತ್ತು ಚಳ್ಳಕೆರೆಯ ಬ್ಲಾಕ್ಗಳ ಇಬ್ಬರು ಅಧ್ಯಕ್ಷರುಗಳು ಸಮೇತ ಹಾಜರಿದ್ದಾರೆ. ಈಗ ನಾವೇನು ಒಂದು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಏನು ಮಾಡ್ತಾ ಇದ್ದೀವಿ ಜಯಂತಿ ಕಾರ್ಯಕ್ರಮ, ಇದು ಕೇವಲ ಒಂದು ಊರಲ್ಲ, ಇಡೀ ಭಾರತ ದೇಶದಾದ್ಯಂತ, ಇನ್ನು ಕೆಲವು ಹೊರದೇಶಗಳಲ್ಲಿಯೂ ಸಮೇತ ಇವತ್ತು ಗಾಂಧಿ ಜಯಂತಿ ನಡೀತಾ ಇರ್ತಕ್ಕಂಥದ್ದು ಅದು ಒಂದು ಇತಿಹಾಸ ಆಗಿರ್ತಕ್ಕಂಥದ್ದು. ಬಂಧುಗಳೇ, ಈಗ ನಾವು ಹೆಚ್ಚಿಗೆ ಏನು ನಿಮ್ಗೆ ಹೇಳೋದಕ್ಕಿಂತ ನೀವೆಲ್ಲ ಇಲ್ಲಿರೋರು ವಿದ್ಯಾವಂತರನ್ನೇ, ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಆದರೆ ಕಾಂಗ್ರೆಸ್ ಪಕ್ಷದವರ ಒಂದು ಮಹತ್ತರವಾದಂಥ ಇವತ್ತಿನ ಜವಾಬ್ದಾರಿ ಏನು, ಗಾಂಧೀಜಿಯವರು ಹಿಂದೆ ಒಂದು ಕನಸನ್ನು ಕಂಡಿದ್ರೋ ಅಂಥ ಒಂದು ಕನಸನ್ನು ನನಸು ಮಾಡತಕ್ಕಂಥ ದಿಕ್ಕಿನಲ್ಲಿ ಈ ದೇಶದಲ್ಲಿ ನಡೆದಂಥ 18 ಲೋಕಸಭಾ ಚುನಾವಣೆಯಲ್ಲಿ 15 ಲೋಕಸಭಾ ಚುನಾವಣೆಗಳು ಮುಗಿಯುವ ತನಕ ಅಲ್ಲಿವರೆಗೆ ಅಧಿಕಾರ ಮಾಡಿದಂತಹ ಯಾವುದೇ ಪ್ರಧಾನಮಂತ್ರಿಗಳಾಗಲಿ ಕೇಂದ್ರ ಸರ್ಕಾರವಾಗಲಿ ಒಂದು ಗಾಂಧೀಜಿಯವರ ಆಶಯಗಳಿಗೆ ವಿರುದ್ಧವಾದಂಥ ಮಾತುಗಳನ್ನಾಗಲಿ ಅಥವಾ ಸಂವಿಧಾನಕ್ಕೆ ವಿರುದ್ಧವಾದಂಥ ಮಾತುಗಳನ್ನಾಗಲಿ ಆಡಿರ್ತಕ್ಕಂಥ ಇತಿಹಾಸ ಇಲ್ಲ. ಆದರೆ 16ನೇ ಲೋಕಸಭೆ ಚುನಾವಣೆ ಆಗಿ ಅಲ್ಲಿಂದ ಅಧಿಕಾರಕ್ಕೆ ಬಂದು ಈಗ ಮೂರನೇ ಬಾರಿ ಇರ್ತಕ್ಕಂಥ ಈ ಒಂದು ಏನು ಕೇಂದ್ರ ಸರ್ಕಾರ ಇದೆ, ಈ ಒಂದು ಆಡಳಿತ ವೈಖರಿಯನ್ನ, ಹಿಂದಿನ ಆಡಳಿತ ವೈಖರಿಯನ್ನ ನಾವು ಗಮನಿಸಿ ನೋಡಬೇಕಾದಂಥ ಬಹಳ ಜವಾಬ್ದಾರಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಮೇಲೆ ಇರ್ತಕ್ಕಂಥದ್ದು. ಕಾರಣ ಇಷ್ಟೇ, ಈ ದೇಶ.